ರೈತರ ಕಲ್ಯಾಣಕ್ಕಾಗಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ವಿಕಸಿತ ಸಂಕಲ್ಪ ಅಭಿಯಾನವನ್ನು ಕೊಪ್ಪಳ ತಾಲೂಕಿನ ಹಿರೇಸಿಂಧೋಗಿ ಗ್ರಾಮದಲ್ಲಿ ನಿನ್ನೆ ಆಯೋಜಿಸಲಾಗಿತ್ತು. ಹಿರಿಯ ಕೃಷಿ ವಿಜ್ಞಾನಿಗಳು ಹಾಗೂ ಅಧಿಕಾರಿಗಳು ರೈತರೊಂದಿಗೆ ಸಂವಾದ ನಡೆಸಿದರು. ಈ ವೇಳೆ ಗಂಗಾವತಿ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥ ಡಾ ರಾಘವೇಂದ್ರ ಎಲಿಗಾರ, ಕೊಪ್ಪಳ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥ ಡಾ ಎಂವಿ ರವಿ, ಭಾರತೀಯ ತೋಟಗಾರಿಕೆ ಸಂಶೋಧನೆ ಸಂಸ್ಥೆಯ ವಿಜ್ಞಾನಿ ವಿ ಭಾಸ್ಕರ ರೈತರು ಭಾಗವಹಿಸಿದ್ದರು. ದೂರದರ್ಶನದೊಂದಿಗೆ ರೈತ ವೀರೇಶ, ಇಲಾಖೆಯ ಅಧಿಕಾರಿಗಳು ಪ್ರತಿ ತಿಂಗಳು ಈ ರೀತಿಯ ಅಭಿಯಾನ ಹಮ್ಮಿಕೊಳ್ಳುವುದರಿಂದ ರೈತರಿಗೆ ಸಾಕಷ್ಟು ಅನುಕೂಲವಾಗಲಿದೆ ಎಂದರು.
ಹೋದ್ರೆ ಹೊಸ ಹೊಸದು ಕಲಿಕೊಳ್ತಾರೆ ರೈತರೆಲ್ಲ. ಕೃಷಿಯಲ್ಲಿ ಮಣ್ಣಿನ ಫಲವತ್ತತೆ ಉಳಿತೈತಿ, ಇಲ್ಲಾಂದ್ರೆ ಮಣ್ಣು ಕೆಟ್ಟು ಹೋಗ್ತೈತೆ ಅಂತ ಮಾಹಿತಿ ಕೊಟ್ಟಿದ್ದಾರೆ.
ಮತ್ತೋರ್ವ ರೈತ ಗುಡದನಗೌಡ, ಕೃಷಿ ಅಧಿಕಾರಿಗಳು ಅಗತ್ಯ ಮಾಹಿತಿ ನೀಡಿದ್ದು, ಇದರಿಂದ ಕಾಲಕ್ಕನುಗುಣವಾಗಿ ಬಿತ್ತನೆ ಮಾಡುವುದರಿಂದ ಉತ್ಪಾದನೆಯಲ್ಲಿ ಹೆಚ್ಚಿನ ಗುಣಮಟ್ಟ ಕಾಪಾಡಲು ಸಾಧ್ಯವಾಗಲಿದೆ ಎಂದರು.
ನಾವಿವತ್ತು ಜಾಸ್ತಿ ಬಳಸೋದ್ರಿಂದ ನಮಗೆ ಎಫೆಕ್ಟ್ ಆಗಕತೈತಿ. ಆದ್ರ ಅದ್ನ ತಡ ಹಿಡಿಬೇಕಂತ ಅಷ್ಟ ನಮ್ದು. ರೈತರು ಸಾವಯವದಾಗ ಸ್ವಲ್ಪ ಹೋದ್ನಿ ಅಂದ್ರ ಅಲ್ಲಿ ಸಾವಯವಕ್ಕ ಅತಿ ಹೆಚ್ಚು ನಾವು ಒತ್ತು ಕೊಡ್ಬೇಕಂತ ನಮ್ದು ರೈತರದು.
ಮತ್ತೋರ್ವ ರೈತ ಆಂಜನೇಯ, ಕೃಷಿ ಚಟುವಟಿಕೆ, ಬೀಜೋಪಚಾರ ಸೇರಿದಂತೆ ಕೀಟಬಾಧೆ ನಿಯಂತ್ರಣ ಮಾಹಿತಿ ನೀಡಿದ್ದರಿಂದ ರೈತರಿಗೆ ಸಾಕಷ್ಟು ಅನುಕೂಲವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಮಗ ಫೋನ್ ಮಾಡಿ ಕೇಳಿ ನೀವು ಯಾವ್ದು ಸಿಂಪಡಣೆ ಮಾಡ್ಬೇಕನ್ನೋದು ನಮ್ ಕಡೆಯಿಂದ ಮಾಹಿತಿ ತಗೊಂಡ್ ಮಾಡಿದ್ರೆ ಒಳ್ಳೇದ ಅಂತ ಹೇಳಿ. ಸರಿಯಾಗಿ ಮಾಹಿತಿ ಸಿಗ್ತಾ ಇರ್ಲಿಲ್ಲ. ಇಲ್ಲಿ ಇವಾಗ ಅವರೇ ಹಳ್ಳಿ ಹಳ್ಳಿಗೆ ಬಂದು ಮತ್ತೆ ಕೊಡ್ತಾ ಇದ್ದಾರಲ್ಲ, ಎಲ್ಲ ಜನರಿಗೂ ಸಾಮಾನ್ಯ ಎಲ್ಲ ರೈತರಿಗೂ ಅನುಕೂಲ ಆಗ್ಲಿ ಅಂತ ಹಳ್ಳಿ ಹಳ್ಳಿಗೆ ಬಂದು ಕೊಡ್ತಾ.
ಕೃಷಿ ವಿಜ್ಞಾನ ಕೇಂದ್ರದ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ವಾಮನಮೂರ್ತಿ, ಈ ಅಭಿಯಾನದ ಮೂಲಕ ರೈತರನ್ನು ಸಂಪರ್ಕಿಸಿ ಹೊಸ ತಂತ್ರಜ್ಞಾನ, ಆಧುನಿಕ ಕೃಷಿ ಬಗ್ಗೆ ಮಾಹಿತಿ ಒದಗಿಸಲಾಗುತ್ತಿದೆ. ರೈತರು ವಿಜ್ಞಾನಿಗಳ ಸಲಹೆ ಪಡೆದು ಬಿತ್ತನೆ ಮಾಡಿದರೆ ಕೃಷಿಯಲ್ಲಿ ಹೆಚ್ಚಿನ ಲಾಭ ಗಳಿಸಬಹುದು ಎಂದು ತಿಳಿಸಿದರು.
ಲೇಪನ ಮಾಡಿದ್ರೆ ಸಾಕು, ಆ ಹುಳು ತಾನೇ ಕಂಟ್ರೋಲ್ ಆಗುತ್ತೆ. ಇದ್ರ ಜೊತೆಗೆ ಬೇವಿನ ಎಣ್ಣೆ ಮತ್ತು ಕೆಲವೊಂದು ಸಂದರ್ಭದಲ್ಲಿ ಮಾತ್ರ ರಾಸಾಯನಿಕಗಳನ್ನು ಬಳಸಬೇಕು ಅಂತ ಹೇಳಿ ಅವರಿಗೆ ಮಾಹಿತಿ ನೀಡಿದ್ದೇವೆ.